ಈ ನಮ್ಮ ಫಕೀರೇಶ್ವರರು ಸಹೋದರತೆ ಮತ್ತು ಸಹಬಾಳ್ವೆಯ ಮಂತ್ರವನ್ನು ಜನರ ಎದೆಯಲ್ಲಿ ಅವರು ಬಿತ್ತಾರೆ. ಹಿಂದೂ ಮುಸ್ಲಿಮ್ ನೀವು ಯಾಕೆ ಬಡ್ದಾಡ್ತೀರಪ್ಪ, ನೀವೆಲ್ಲ ಒಂದಾಗಿರ್ರಿ ಅಂತೇಳಿ ಅವ್ರು ಹೇಳ್ತಾರೆ. ಅಂದ್ರೆ ದ್ವೇಷವನ್ನು ಬಿಡ್ರಿ, ಪ್ರೀತಿಯನ್ನು ಮಾಡ್ರಿ ಅಂತೇಳಿ ಹೇಳ್ತಾರೆ. ಆ ತತ್ವದ ಆಧಾರದ ಮೇಲೆ ಏನಪ್ಪ ಅಂತಂದ್ರೆ ಇಂದಿಗೂ ಕೂಡ ಇಲ್ಲಿನ ಪೀಠಾಧಿಪತಿಗಳಿದಾರಲ್ಲ, ಅವರು ಈ ಮಠವನ್ನು ನಡೆಸ್ತಾರೆ.
ಅವರು ಮುಸ್ಲಿಂ ಸಕ್ಕರೆ ಉದ್ಬತ್ತಿ ತರ್ತಾರೆ. ಹಿಂದೂ ಸಂಪ್ರದಾಯ ಪ್ರಕಾರದವರು ಕಾಯಿ ಹಣ್ಣು ತರ್ತಾರೆ.
ಇಲ್ಲೇ ಇದಕ್ಕನೇ ಸಂಗತಿ ಮಾಡಕ್ಕ, ಸಂಗತಿ ಮಾಡಕ್ಕ ದಿನ ಸಂಗತಿ.
ಸಂತಿ ಮಾಡಕ್ಕೆ.
ಇವು ಇಲ್ಲೇ ಐತಲ್ಲ, ಇಲ್ಲೇನು ಪಂಚವಾದ್ಯಗಳೇನು ಬಡಿತಾರಲ್ಲ, ದೆವ್ವ ಭೂತ ಏನು ಹಿಡ್ದಿರ್ತಾರಲ್ಲ, ಅವ್ರನ್ನ ಕರ್ಕೊಂಬಂದ್ರೆ ಎಲ್ಲ ದೆವ್ವ ಭೂತ ಎಲ್ಲ ಬಿಟ್ಟು ಓಡಿ ಹೋಗ್ಬಿಡ್ತಾವಂತ್ರಿ. ಇದು ಜೈಲ್, ಇದು ಬ್ರಿಟಿಷ್ ಕಾಲದ ಜೈಲ. ಯಾರ ತಪ್ಪು ಮಾಡಿದ್ರೆ ಈಗಿನ ಭಾಗದೊಳಗೆ ಅವ್ರನ್ನ ಬಂಧಿಸಿ ಇಡಕ. ಚಿತ್ತಗೊಟ್ಟು ಸೀರಿಯಲ್ ನೋಡೋ ಚಿಗವರ ಕಟ್ಟಿ ಮೇಲೆ ಕುಂತ ಹರಟಿ ಹೊಡಿಯೋಕಾಕಾರ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಿಮ್ಗೆ ಫಕೀರೇಶ್ವರ ಮಠಕ್ಕೆ ಕರ್ಕೊಂಬಂದ್ರಿ. ಈ ಫಕೀರೇಶ್ವರ ಮಠ ನಮ್ಮ ಗದಗ ಜಿಲ್ಲೆಯೊಳಗೆ ಬರ್ತಾ ಶಿರಹಟ್ಟಿಯಾಗಿ ಬರ್ತೈತಿ. ಇದರ ವಿಶೇಷತೆ ಏನಪ್ಪ ಅಂತಂದ್ರೆ ಇದು ಧಾರ್ಮಿಕ ಭಾವೈಕ್ಯತೆಯ ಸಂಕೇತ. ಅಂದ್ರೆ ಇಲ್ಲೇ ಹಿಂದೂ ಮತ್ತು ಮುಸ್ಲಿಂ ಇಬ್ಬರು ಸೇರಿ, ಎರಡು ಧರ್ಮದವರು ಸೇರಿ ಈ ಮಠದ ಜಾತ್ರೆ ಮಾಡ್ತಾರೆ. ಇದರ ಮೂಲಕರ್ತರು ಫಕೀರೇಶ್ವರ. ಫಕೀರ ಅಂತಂದ್ರೆ ಮುಸ್ಲಿಂ ಹೆಸರು, ಈಶ್ವರ ಅಂತಂದ್ರೆ ಹಿಂದೂ ಹೆಸರು. ಅಜ್ಜಗ ಫಕೀರೇಶ್ವರ ಅಂತೇಳಿ ಯಾರು ನಾಮಕರಣ ಮಾಡಿದ್ರೆ, ಎರಡು ಸೇರಿಸಿ ಏನಪ್ಪ ಅಂತಂದ್ರೆ ಅಜ್ಜಿಗೆ ಹೆಸರು ನಾಮಕರಣ ಮಾಡ್ತಾರೆ. ಏನದರ ಹಿಂದಿನ ರಹಸ್ಯ ಅನ್ನೋದು ನಾವು ತಿಳ್ಕೊಂಡಂತ ಫಕೀರೇಶ್ವರರು ಸಣ್ಣವ್ರು ಇರತ್ಲೆ ಸಾಕಷ್ಟು ಪವಾಡಗಳನ್ನು ಮಾಡ್ತಾರೆ. ಏನು ಆ ಪವಾಡ ಅನ್ನೋದು ನಾನು ನಿಮ್ಗೆ ಹೇಳ್ತೀನಂತ. ಈ ಫಕೀರೇಶ್ವರರು ಅಕ್ಬರ್ ಬಾದ್ಶಾ ಮೊಘಲ್ ಚಕ್ರವರ್ತಿಯಿಂದ ರಾಜಮುದ್ರೆ ಪಡಿತಾರೆ ಅವರು. ಸಾಮಾನ್ಯದ ಮಾತಲ್ಲ, ಒಬ್ಬ ರಾಜನಿಂದ ಮೊಘಲ್ ಚಕ್ರವರ್ತಿಯಿಂದ ರಾಜಮುದ್ರೆಯನ್ನು ಪಡೆಯೋದಂತ ಅದು ಸಾಮಾನ್ಯದ ಮಾತಲ್ಲ. ಏನದರ ಹಿಂದಿನ ರಹಸ್ಯನ ತಿಳ್ಕೊಂಡಂತ ಒಳಗಡೆ ಹೋಗಿ ನಿಮಗೆ ತೋರಿಸ್ತೀನಂತ ಯಾವ ರೀತಿ ಐತಿ ನಮ್ಮ ಮಠ ಅನ್ನೋದು. ಇಲ್ಲೇ ಆನೆ ಇದಾವೆ, ಇಲ್ಲೇ ಎರಡು ಆನೆ ಕೆತ್ತನೆ ಮಾಡಿದ್ದಾರೆ. ಇಲ್ಲೇ ರಿಯಲ್ ಆನೆ ಕಣ್ಣ ಕಾಣ್ತಾವು. ಒಳಗಡೆ ಹೋಗಲಿಕ್ಕೆ ನಮಗೆ ಪ್ರವೇಶ ದ್ವಾರ ಎರಡು ಅದಾವ ಇಲ್ಲೇ. ಮೊದಲೇನಪ್ಪ ಅಂತಂದ್ರೆ ಈ ಕಡೆ ಪ್ರವೇಶ ದ್ವಾರದ ಮೂಲಕ ಒಳಗೆ ಹೋಗೋಣಂತ. ಒಳಗೆ ಹೋಗಿ ಏನೈತಿ ಮಠದೊಳಗನ ತೋರಿಸ್ತೀನಂತ ನಿಮಗೆ. ಯಾವ ಶೈಲಿ ಒಳಗೈತಿ ಅಂತಂದ್ರೆ ಇದು ಹಿಂದೂ ವಾಸ್ತುಶಿಲ್ಪದ ಶೈಲಿ ಒಳಗೈತಿ ಇದು. ಈ ಪ್ರವೇಶ ದ್ವಾರ ಈಗ ಕಟ್ಟಾತಾರ ಇದನ್ನ, ಇನ್ನೂ ಏನಪ್ಪ ಅಂದ್ರೆ ಪೂರ್ತಿ ಮುಗುದಿಲ್ಲ. ಹೆಂಗೆ ಕಾಣತ್ತೆ ನೋಡ್ರಿ ಹಿಂದದ. ಆ ಕಡೆ ಒಂದು ಐತಿ, ಇನ್ನೊಂದು ಮುಸ್ಲಿಂ ವಾಸ್ತುಶಿಲ್ಪದ ಶೈಲಿ ಒಳಗೈತದೆ, ಅದನ್ನು ತೋರಿಸ್ತೀನಂತ ನಿಮ್ಗೆ. ಇನ್ನೊಂದು ಏನಪ್ಪ ಅಂದ್ರೆ ಇಲ್ಲಿ ಆನೆ ಇತ್ತು, ಇಲ್ಲಿ ಆನೆ ಶೆಡ್ ಇತ್ತು. ಇಲ್ಲಿ ಆನೆ ಏನಪ್ಪ ಅಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಹಿಡ್ಕೊಂಡು ಹೋಗ್ಯಾರಂತ. ಆನೆ ನಮ್ಗೆ ನೋಡೋಕೆ ಸಿಗಂಗಿಲ್ಲ. 16ನೇ ಶತಮಾನದಾಗ ಈ ಮಠ ನಿರ್ಮಾಣ ಆಗುತ್ತೆ. 16ನೇ ಶತಮಾನದಿಂದ ಇಲ್ಲಿವರೆಗೂ 12 ಪೀಠಾಧಿಪತಿಗಳು ಏನಪ್ಪ ಅಂದ್ರೆ ಇಲ್ಲಿ ಬರ್ತಾರೆ. 12 ಪೀಠಾಧಿಪತಿಗಳ ಗದ್ದಿಗೆಯನ್ನು ನಾವು ಇಲ್ಲೇ ನೋಡ್ಬೋದು. ಮತ್ತು 13ನೇ ಪೀಠಾಧಿಪತಿ ಈಗಿರೋರು, 13ನೇ ಪೀಠಾಧಿಪತಿ ಯಾರಪ್ಪ ಅಂತಂದ್ರೆ ಶ್ರೀ ಜಗದ್ಗುರು ಫಕೀರೇಶ್ವರ ಸಿದ್ದರಾಮ ಸ್ವಾಮಿಗಳು. ಅವರು 13ನೇ ಪೀಠಾಧಿಪತಿಗಳು ಈಗ ಪ್ರೆಸೆಂಟ್ ಇರೋರು ಅವರು. ಅಲ್ಲೇ ಮೇನ್ ಏನು ನೋಡತ್ತಿರಲ್ಲ ನೀವು, ಅಲ್ಲಿ ಕಾಣುತ್ತಲ್ಲ, ಅದು ಮೂಲ ಕರ್ತೃ, ಈ ಮಠದ ಮೂಲ ಕರ್ತೃ ಫಕೀರೇಶ್ವರ. ಆ ಫಕೀರೇಶ್ವರರ ಗದ್ದಿಗೆ ಅದು. ಅಂದ್ರೆ ಅವರು ಜೀವಂತ ಸಮಾಧಿ ಆಗಿದ್ದಾರೆ.
ಈ ಜಾಗದೊಳಗೆ ಜೀವಂತ ಸಮಾಧಿ ಆಗಿದ್ದಾರೆ. ಅವರ ಇತಿಹಾಸ ಏನನ್ನೋದು ಹೇಳ್ತೀನಿ ಅಂತ. ಅವ್ರ ಕತೆ ಎಲ್ಲಿಂದ ಬಂದ್ರು ಅವರು, ಇಲ್ಲೇ ಯಾಕೆ ಅವರು ಶಿರಹಟ್ಟಿನ ತಮ್ಮ ನೆಲೆಯನ್ನಾಗಿ ಮಾಡ್ಕೊಂಡ್ರು ಅನ್ನೋದು ನಿಮ್ಗೆ ಹೇಳ್ತೇನಂತ. 16ನೇ ಶತಮಾನದೊಳಗೆ ಆದಿಲ್ ಶಾಹಿ ಕಾಲದೊಳಗೆ ಏನಾಗತ್ತಂದ್ರೆ, ಬಿಜಾಪುರದೊಳಗೆ ಶೈವ ಪಂಥದವರು ಶಿವಯ್ಯ ಮತ್ತು ಗೌರಮ್ಮ ಅಂತೇಳಿ ದಂಪತಿಗಳಿರ್ತಾರೆ. ಆ ದಂಪತಿಗಳಿಗೆ ಮಕ್ಕಳಿರಾಗಿಲ್ಲ. ಆ ಸಂದರ್ಭದೊಳಗೆ ಅವ್ರು ಏನು ಮಾಡ್ತಾರಂದ್ರೆ, ಬಿಜಾಪುರದೊಳಗೆ ಅಮೀನುದ್ದೀನ್ ದರ್ಗಾ ಅಂತ ಇರ್ತೈತಿ. ಅಲ್ಲಿ ಅಮೀನುದ್ದೀನ್ ಅಂತೇಳಿ ಸೂಫಿ ಸಂತರು ಇರ್ತಾರೆ. ಆ ಸೂಫಿ ಸಂತರ ಹತ್ರ ಹೋದ್ರೆ ನಿಮ್ಗೆ ಏನಪ್ಪ ಅಂದ್ರೆ ಅವ್ರ ಆಶೀರ್ವಾದದಿಂದ ನಿಮ್ಮ ಮಕ್ಕಳಾಗ್ತವು ಅಂತೇಳಿ ಹೇಳ್ತಾರೆ ಒಬ್ರು. ಹಾಗಾಗಿ ಆ ಇಬ್ಬರು ದಂಪತಿಗಳು ಏನು ಮಾಡ್ತಾರಂದ್ರೆ ಆ ಸೂಫಿ ಸಂತರ ಹತ್ರ ಹೋಗ್ತಾರೆ. ಆ ಸೂಫಿ ಸಂತರ ಹತ್ರ ಹೋದಾಗ ಆ ಸೂಫಿ ಸಂತರು ಏನು ಹೇಳ್ತಾರಂದ್ರೆ, ಅಮೀನುದ್ದೀನ್ ಅವರು ನಿಮ್ಗೆ 4 ಮಕ್ಳು ಹಾಕೋರಿ, 4 ಮಕ್ಕಳೊಳಗೆ ಒಂದು ಮಗುನ ನೀವು ಫಸ್ಟ್ ಮಗುನ ಐತಲ್ಲ ನನಗೆ ಕೊಡ್ಬೇಕು ನೀವು ಅಂತ ಹೇಳ್ತಾರೆ. ಆಯ್ತಂತೇಳಿ ಇಬ್ಬರು ದಂಪತಿಗಳು ಒಪ್ಕೊಂತಾರೆ. ಮೊದಲನೇ ಮಗ ಚನ್ನವೀರ್ ಆಗ್ತಾನೆ ರೀ. ಅವಂಗ 5 ವರ್ಷ ಆದ್ಮೇಲೆ ಏನು ಮಾಡ್ತಾರೆ ಅಂತಂದ್ರೆ ಅವರು ದರ್ಗಾಕ್ಕೆ ತಂದು ಬಿಟ್ಬಿಡ್ತಾರೆ. ಯಾರ ಹತ್ರ? ಅಮೀನುದ್ದೀನ್ ಹತ್ರ. ಚನ್ನವೀರ್ ಅಂತೇಳಿ ಅವನ ಏನು ಹೆಸರು ಇರ್ತಲ್ಲ, ಅಜ್ಜನ ಹೆಸರು ಅವ್ರು ಚೇಂಜ್ ಮಾಡ್ತಾರೆ. ಏನಂತ ಹೇಳ್ತಾರೆ? ಫಕೀರೇಶ್ವರ ಅಂತೇಳಿ ಇಡ್ತಾರೆ ಅಜ್ಜಗ. ಫಕೀರೇಶ್ವರ ಅಂತೇಳಿ ನಾಮಕರಣ ಮಾಡ್ತಾರೆ. ಆಮೇಲೆ ಅವಾಗ ಅಲ್ಲಿ ಶಿಕ್ಷಣ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆವಾಗ ಆದಿಲ್ ಶಾಹಿ ಏನೋ ಆಡಳಿತ ನಡೀತಿರ್ತೈತಲ್ಲ, ಆಗ ಬಹಳ ವಿರೋಧ ವ್ಯಕ್ತ ಆಗುತ್ತೆ ಅವ್ರಿಗೆ. ಯಾಕಂತಂದ್ರೆ ಒಬ್ಬ ಹಿಂದೂ ಹುಡುಗನ ತಂದು ಇಲ್ಲಿ ಅವ್ರು ಏನಪ್ಪ ಅಂದ್ರೆ ದರ್ಗಾದೊಳಗೆ ಶಿಕ್ಷಣ ಕೊಡತ್ತಾರ ಅಂತೇಳಿ. ಹಾಗಾಗಿ ಒಂದು ಸಲ ಆದಿಲ್ ಶಾಹಿಗಳು ಅಲ್ಲೇ ಭೇಟಿ ಕೊಡ್ತಾರೆ ದರ್ಗಾಕ್ಕೆ, ಅಮೀನುದ್ದೀನ್ ದರ್ಗಾಕ್ಕೆ. ಈಗ ನಾವೇನಪ್ಪ ಅಂದ್ರೆ ಬಿಜಾಪುರದೊಳಗೆ ಅಮೀನುದ್ದೀನ್ ದರ್ಗಾ ನೋಡ್ಬೋದು. ಅಲ್ಲೇ ಅಮೀನುದ್ದೀನ್ ದರ್ಗಾಕ್ಕೆ ಭೇಟಿ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಆದಿಲ್ ಶಾಹಿಗಳು ಹೇಳ್ತಾರೆ, ನೀವು ಹಿಂದೂ ಹುಡುಗನ ಕರ್ಕೊಂಬಂದು ಇಲ್ಲಿ ಏನಪ್ಪ ಅಂತಂದ್ರೆ ಈ ರೀತಿ ನಿಮ್ಮ ಸರಿ ಸಮಾನವಾಗಿ ಕುಂದಿಸ್ಕೊಂಡಿದ್ದಾರಲ್ಲ, ಏನಿದೆ ಅಂತ ಕೇಳ್ತಾರೆ. ಆಗ ಅಮೀನುದ್ದೀನ್ ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ಇವರು ಸಾಮಾನ್ಯವಾದ ಹುಡುಗಲ್ಲಿವ, ಮುಂದೊಂದಿನ ಏನಪ್ಪ ಅಂತಂದ್ರೆ ಇವರು ಭಾಳ ದೊಡ್ಡ ಸಂತರಾಗ್ತಾರೆ ಅಂತೇಳಿ ಹೇಳ್ತಾರೆ. ಅವಾಗ ಅವ್ರು ಏನು ಮಾಡ್ತಾರೆ, ಆದಿಲ್ ಶಾಹಿಗಳು ಏನಂತಾರೆ ಅಂತಂದ್ರೆ ಅವ್ರಿಗೆ ನಂಬಿಕೆ ಬರೋದಿಲ್ಲ. ಆಗ ಅವ್ರು ಏನು ಅಮೀನುದ್ದೀನ್ ಇರ್ತಾರಲ್ಲ ಇಲ್ಲಿ ಸೂಫಿ ಸಂತರು, ಆ ಫಕೀರೇಶ್ವರಿಗೆ ಹೇಳ್ತಾರೆ. ಫಕೀರೇಶ್ವರ ಸಣ್ಣ ಹುಡುಗಿರ್ತಾರೆ ಅವ್ರು ಇನ್ನು. ಅವಾಗ ಏನಪ್ಪ ಅಂತ ಏನು ಹೇಳ್ತಾರೆ ಅಂತಂದ್ರೆ, ಅವ್ರೊಂದು ಅಲ್ಲಿ ಕೆರೆ ಇರ್ತೈತಿ, ಆ ಕೆರೆ ಮೇಲೆ ಹೋಗಿ ನೀನು ನಮಾಜ್ ಮಾಡಿ ತೋರಿಸ, ನೀರಿನ ಮೇಲೆ ನಿಂತ್ಕೊಂಡು ಅಂತ ಹೇಳ್ತಾರೆ. ಆಯ್ತಂತ ಹುಡುಗಿ ಏನು ಮಾಡ್ತಾನಂತಂದ್ರೆ ಒಂದು ಚಾಪಿ ತೊಗೊಂಡು ಹೋಗಿ ಆ ಕೆರೆ ಮೇಲೆ ನೀರಿನ ಮೇಲೆ ನಡು ಹೋಗಿ ಏನು ಮಾಡ್ತಾನಪ್ಪ ಅಂತ ಚಾಪಿ ಹಾಸಿಯಲ್ಲಿ ನಮಾಜ್ ಮಾಡ್ತಾನಂತ. ಇದು ನೋಡಿದ ತಕ್ಷಣ ಯಾರಿಗೆ, ಆದಿಲ್ ಶಾಹಿಗಳಿಗೆ ಬಹಳ ರೋಮಾಂಚನ ಅನಿಸುತ್ತೆ, ಒಬ್ಬ ಸಣ್ಣ ಹುಡುಗ ಈ ಪರಿ ಪವಾಡ ಮಾಡ್ತಾನಲ್ಲಪ್ಪ ಅಂತೇಳಿ. ಆವಾಗ ಆ ಹುಡುಗನ ಮೇಲೆ ಅವ್ರಿಗೆ ನಂಬಿಕೆ ಬರ್ತೈತಿ. ಅಲ್ಲಿಂದ ಏನಪ್ಪ ಅಂತಂದ್ರೆ ಆ ಹುಡುಗಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೋಗ್ತಾರೆ ಅವರು. ಹಿಂಗೇನಪ್ಪ ಅಂತಂದ್ರೆ ಸಣ್ಣವ್ರು ಇರೋದ್ರೊಳಗೆ ನಮ್ಮ ಫಕೀರೇಶ್ವರರು ಏನಪ್ಪ ಅಂತಂದ್ರೆ ಸಾಕಷ್ಟು ಪವಾಡಗಳನ್ನು ಮಾಡಿದಾರೆ. 18ನೇ ವರ್ಷಕ್ಕೆ ಶಿರಹಟ್ಟಿಗೆ ಬರ್ತಾರೆ ಅವರು. ಶಿರಹಟ್ಟಿಗೆ ಬಂದು ಇಲ್ಲಿ ನೆಲೆ ನಿಲ್ತಾರೆ. ಅಂದ್ರೆ ಅವ್ರ ಗುರುಗಳು ಸೂಫಿ ಸಂತರು ಏನಿರ್ತಾರಲ್ಲ, ಅವರು ದೇಹಾಂತ ಆಗುತ್ತೆ. ದೇಹಾಂತ ಆದ ನಂತರ ಅವರು ಇಲ್ಲೇನೋ ವರವಿ ಮೌನೇಶ್ವರ ಅಂತ ಬರ್ತೈತಿ, ಆ ವರವಿ ಮೌನೇಶ್ವರ ಆಗಿ ಮರು ಹುಟ್ಟುತ್ತಾರಂತವ್ರು. ಅವ್ರು ಮೊದಲೇ ಹೇಳಿರ್ತಾರಂತವ್ರು, ನೀನು ಇಲ್ಲಿ ಶಿರಹಟ್ಟಿಗೆ ಬಂದು ನೆಲೆ ನಿಲ್ಲ, ನಾನೇನಪ್ಪ ಅಂತಂದ್ರೆ ಪುನರ್ಜನ್ಮ ಆಗಿ ವರವಿ ಮೌನೇಶ್ವರವಾಗಿ ನಾನು ಹುಟ್ಟು ಬರ್ತೀನಿ ಅಂತೇಳಿ ಮೊದಲೇ ಹೇಳಿರ್ತಾರೆ ಅವ್ರು ಸೂಫಿ ಸಂತರು. ಅದ್ರ ಸಲುವಾಗಿ ಈ ಭಾಗಕ್ಕೆ ಬಂದ್ರಂತವ್ರು ಯಾರು, ನಮ್ಮ ಫಕೀರೇಶ್ವರರು. ಅದಕ್ಕೂ ಮೊದಲು ಏನಪ್ಪ ಅಂತಂದ್ರೆ ಅವ್ರ ಗುರುಗಳ ದೇಹಾಂತ ಆದ ನಂತರ, ಸೂಫಿ ಸಂತರ ದೇಹಾಂತರ ಆದ ನಂತರ ದೇಶ ಪರ್ಯಟನೆ ಪ್ರಾರಂಭ ಮಾಡ್ತಾರೆ. ದೇಶ ಪರ್ಯಟನೆ ಮಾಡ್ಕೊಂತ ಎಲ್ಲಿ ಬರ್ತಾರೆ ಅಂತಂದ್ರೆ ಅಕ್ಬರ್ ಬಾದ್ಶಾಹನ ಹತ್ರ ಬರ್ತಾರೆ. ಅಕ್ಬರ್ ಬಾದ್ಶಾ ಮೊಘಲ್ ಚಕ್ರವರ್ತಿ ಹತ್ರ ಬಂದ ನಂತರ ಮೊಘಲ್ ಚಕ್ರವರ್ತಿ ಆನೆ ಸತ್ತಿರ್ತೈತ್ರಿ. ಆನೆ ಸತ್ತ ಮೇಲೆ ಆ ಆನೆನ ಜೀವಂತ ಮಾಡ್ತಾರೆ ಅವರು. ಮೊಘಲ್ ಚಕ್ರವರ್ತಿಗೆ ಬಹಳ ಇದೇ ಅಜಬ್ ಅನ್ಸುತ್ತೆ ಅವ್ರಿಗೆ, ಇಂಥ ಪವಾಡ ನಾನು ನೋಡಿರಲಿಲ್ಲ ಅಂತೇಳಿ. ಆ ಮೊಘಲ್ ಚಕ್ರವರ್ತಿ ಅಕ್ಬರ್ ಬಾದಶಾ ಏನು ಮಾಡ್ತಾನಂತಂದ್ರೆ ಫಕೀರೇಶ್ವರರಿಗೆ ಸ್ವತಃ ತನ್ನ ರಾಜಮುದ್ರೆಯನ್ನು ಕೊಡ್ತಾನಂತ್ರಿ. ಒಬ್ಬ ರಾಜ ತನ್ನ ರಾಜಮುದ್ರೆಯನ್ನು ಕೊಡ್ತಾನಂತಂದ್ರೆ ಎಷ್ಟರ ಮಟ್ಟಿಗೆ ಅವ್ರ ಮೇಲೆ ಗೌರವ ಇರ್ಬೋದಂದು ಇದರಿಂದ ನಮ್ಗೆ ಗೊತ್ತಾಗುತ್ತೆ. ಮತ್ತು ರಾಜಮುದ್ರೆ ಅಷ್ಟು ಕೊಡೋಂಗಿಲ್ಲ, ಬಂಗಾರದ ರಣಬಿಲ್ಲೆ ಅಂತೇಳಿ ಕೊಡ್ತಾನೆ ರೀ. ಮತ್ತು ಇನ್ನೊಂದು ಕಿರೀಟನ ಕೂಡ ಕೊಡ್ತಾನೆ ಅಂತೇಳಿ ಹೇಳ್ತಾರೆ. ಆ ಬಂಗಾರದ ರಣಬಿಲ್ಲೆ ಮತ್ತು ರಾಜಮುದ್ರೆ ಏನಪ್ಪ ಅಂತಂದ್ರೆ ಇಂದು ಕೂಡ ನಾವಿಲ್ಲೇ ನೋಡ್ಬೋದಂತ. ಅಂದ್ರೆ ಆ ರಾಜಮುದ್ರೆನ ಆ ಮೊದಲ ಕರ್ತರು ಏನು ಇರ್ತಾರಲ್ಲ ಫಕೀರೇಶ್ವರರು ಕೊಳ್ಳ ಕಟ್ಕೊಂತಾರಂತ್ರಿ. ಮತ್ತು ಇನ್ನೊಂದು ಬಂಗಾರದ ರಣಬಿಲ್ಲೆ ಅಂತ ಐತಲ್ಲ, ಬಂಗಾರದ ರಣಬಿಲ್ಲೆನ ಖಾಲಿ ಕಟ್ಕೊಂಡಿರ್ತಾರಂತೆ. ಯಾರು ಪಟ್ಟಕ್ಕಿರ್ತಾರಲ್ಲ ಅವ್ರ ದೇಹಾಂತ ಆಗುತ್ತಲ್ಲ, ಇನ್ನೊಬ್ಬರನ್ನ ಮತ್ತೆ ಅಲ್ಲೇ ಪಟ್ಟಕ್ಕೆ ಕುಂದಿರ್ಸ್ಬೇಕಲ್ಲ, ಆ ಸಂದರ್ಭದೊಳಗೆ ಏನಾಗುತ್ತಂದ್ರೆ ಅವ್ರೇನು ದೇಹಾಂತ ಆಗಿರ್ತೈತಲ್ಲ ಆ ದೇಹದ ಪಕ್ಕನ ಉತ್ತರಾಧಿಕಾರಿನ ಕುಂದಿರ್ಸ್ತಾರೆ. ಉತ್ತರಾಧಿಕಾರಿನ ಕುಂದ್ರಿಸಿ ಆ ಬಂಗಾರದ ರಣಬಿಲ್ಲೆನ ಏನಪ್ಪ ಅಂತಂದ್ರೆ ಅವ್ರು ಎಡಗಾಲಿಗೆ ಕಟ್ತಾರೆ. ಬಂಗಾರದ ರಣಬಿಲ್ಲೆನ ಎಡಗಾಲಿಗೆ ಕಟ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಅವ್ರೇನು ಕೊಟ್ಟಿದ್ದಾರಲ್ಲ ರಾಜಮುದ್ರನ ಅದನ್ನು ಕೊಳ್ಳಿಗೆ ಕಟ್ತಾರೆ. ಆ ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ಮತ್ತೇನೋ ಹೊಸದಾಗಿ ಏನೇ ಉತ್ತರಾಧಿಕಾರಿ ಇರ್ತಾರಲ್ಲ ಅವ್ರ ಪಟ್ಟಾಭಿಷೇಕ ಎರಡು ಏಕಕಾಲಕ್ಕಾಗತ್ತಾ. ಹಿಂದೂ ಮತ್ತು ಮುಸ್ಲಿಂ ಎರಡು ವಿಧಾನದೊಳಗೆ ಎರಡು ಪದ್ಧತಿಯೊಳಗೆ ಏನಪ್ಪ ಅಂತಂದ್ರೆ ಆಚರಣೆ ನಡೀತೈತಿ. ಆ ಸಂದರ್ಭದೊಳಗೆ ಏನಪ್ಪ ಅಂತಂದ್ರೆ ಅಮೀನುದ್ದೀನ್ ದರ್ಗಾದ ಅನುಯಾಯಿಗಳು ಕೂಡ ಇಲ್ಲಿ ಬಂದಿರ್ತಾರಂತೆ. ಈ ನಮ್ಮ ಫಕೀರೇಶ್ವರರು ಸಹೋದರತೆ ಮತ್ತು ಸಹಬಾಳ್ವೆಯ ಮಂತ್ರವನ್ನು ಜನರ ಎದೆಯಲ್ಲಿ ಅವರು ಬಿತ್ತಾರ. ಹಿಂದೂ ಮುಸ್ಲಿಂ ನೀವು ಯಾಕೆ ಬಡ್ದಾಡ್ತೀರಪ್ಪ, ನೀವೆಲ್ಲ ಒಂದಾಗಿರ್ರಿ ಅಂತೇಳಿ ಅವ್ರು ಹೇಳ್ತಾರೆ. ಅಂದ್ರೆ ದ್ವೇಷವನ್ನು ಬಿಡ್ರಿ, ಪ್ರೀತಿಯನ್ನು ಮಾಡ್ರಿ ಅಂತೇಳಿ ಹೇಳ್ತಾರೆ. ಆ ತತ್ವದ ಆಧಾರದ ಮೇಲೆ ಏನಪ್ಪ ಅಂತಂದ್ರೆ ಇಂದಿಗೂ ಕೂಡ ಇಲ್ಲಿನ ಪೀಠಾಧಿಪತಿಗಳಿದಾರಲ್ಲ ಅವರು ಈ ಮಠವನ್ನು ನಡೆಸ್ತಾರೆ. ಮತ್ತು ಇಲ್ಲೇ ಸಮಾಜ ಸುಧಾರಣೆ ಕೆಲಸವನ್ನು ಅವರು ಮಾಡ್ತಾರೆ. ಸಾಕಷ್ಟು ಏನಪ್ಪ ಅಂತಂದ್ರೆ ಇಲ್ಲೇ ಶಿಕ್ಷಣ ಸಂಸ್ಥೆಗಳು ಕೂಡ ಅವರು ಇದ್ದಾವೆ. ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದ್ರೆ ಅವ್ರು ಶಿಕ್ಷಣವನ್ನು ಕೂಡ ಕೊಡ್ತಾರೆ. ಮತ್ತು ಸಾಕಷ್ಟು ಕಲ್ಯಾಣ ಕಾರ್ಯಗಳನ್ನು ಕೂಡ ಸುತ್ತಮುತ್ತಲೇ ಅವರು ಇಲ್ಲೆಲ್ಲ ಮಾಡ್ತಾರೆ. ನಾವು ಒಳಗಡೆ ಹೋಗೋಣಂತ. ಒಳಗಡೆ ಏನಪ್ಪ ಅಂತಂದ್ರೆ ಇಲ್ಲಿ ಕಾಣುತ್ತಲ್ಲ ಹಿಂದೆ ಅದ ದೇಗುಲ. ಆ ದೇಗುಲದೊಳಗೆ ಹೋಗಿ ಅಲ್ಲಿ ಅಜ್ಜನ ಗದ್ದಿಗೆ ಐತ್ರಿ, ಅಜ್ಜನ ಗದ್ದಿಗೆ ನಿಮ್ಗೆ ತೋರಿಸ್ತೀನಂತ. ಇಲ್ಲಿ ಬಂದಿದ್ದಾರೆ ನೋಡ್ರಿ ನಮ್ಮ ಹುಡುಗ್ರು. ಎಲ್ಲಿಂದ ಬಂದ್ರೆ ಅಪ್ಪೆ? ಕೊಂಡೇನಹಳ್ಳಿ. ಯಾವ್ರ? ಯಾವ್ರ?
ಹಗರಿಬೊಮ್ಮನಹಳ್ಳಿ ತಾಲೂಕು.
ಹಗರಿಬೊಮ್ಮನಹಳ್ಳಿ ಹಾಕಲ್ಲ.
ಹಗರಿಬೊಮ್ಮನಹಳ್ಳಿ ತಾಲೂಕು.
ಅಜ್ಜಿಗೆ ಯಾವಾಗ ಒಮ್ಮೆ ಬರ್ತೀರಿ?
ಇವಾಗ ಏನೋ ಫಸ್ಟ್ ಬಂದಿದೆ.
ಫಸ್ಟ್ ಟೈಮ್ ಬಂದಿದ್ದಾರೆ. ಹೆಂಗೈತೆ ಮಠ? ಫಕೀರೇಶ್ವರ. ಏನು ಕೇಳ್ಕೊಂಡ್ರಿ ಫಕೀರೇಶ್ವರ ಹತ್ರ?
ಎಲ್ಲ ಒಳ್ಳೇದಾಗಲಿ ಅಂತ ಬೇಡಿಕೆ.
ಕೊಂಡೇನ ಬಳ್ಳಾರಿ ಜಿಲ್ಲಾ ನಿಮ್ದು?
ಹಾಂ, ಇಲ್ಲ, ವಿಜಯನಗರ.
ವಿಜಯನಗರ.
ಈಗ ವಿಜಯನಗರ.
ಹೊಸದಾಗಿ ಐತಲ್ಲ ನೋಡ್ರಿ, ಅವ್ರು ವಿಜಯನಗರದಿಂದ ಬಂದಿದ್ದಾರೆ ಇಲ್ಲಿ ಅಜ್ಜಿಗೆ ಫಸ್ಟ್ ಟೈಮ್ ಬಂದಿದ್ದಂತ. ಒಳಗೆ ಹೋಗೋಣಂತ್ರಿ. ಈಗ ಒಳಗೆ ಹೋಗಿ ಅಜ್ಜನ ಗದಿಗೆ ತೋರಿಸ್ತೇನೆ ನಿಮ್ಗೆ. ಇಲ್ಲೇ ಒಳಗಡೆ ಹೋಗ್ಬೇಕು. ಇಲ್ಲೇ ಒಳಗಡೆ ಬಂದು ಏನಪ್ಪ ಅಂತಂದ್ರೆ ಕೆಳಗಡೆ ಐತದ, ಇದೈತಲ್ಲ ಗದ್ದಿಗೆ, ಗದ್ದಿಗೆನ ಕೆಳಗಡೆ ಮಾಡಿದ್ದಾರೆ. ಯಾವ ರೀತಿ ಕೆಳಗಡೆ ಐತೆ ಅಂತ ನಿಮ್ಗೆ ತೋರಿಸ್ತೇನಂತ. ಇಲ್ಲೇ 18ನೇ ವರ್ಷಕ್ಕೆ ಇಲ್ಲಿ ಬರ್ತಾರೆ ಅಜ್ಜಾರ, ದೇಶ ಪರ್ಯಟನೆ ಮಾಡ್ಕೊತ 18ನೇ ವರ್ಷಕ್ಕೆ ಬರ್ತಾರೆ. 18ನೇ ವರ್ಷಕ್ಕೆ ಬಂದಾದ ನಂತರ ಏನಾಗತ್ತಂದ್ರೆ ಸಾಂಗ್ಲಿನ ರಾಜ ಇರ್ತಾನ ಒಬ್ಬನ, ಸಾಂಗ್ಲಿ ಮಹಾರಾಜ ಪಟವರ್ಧನ್ ಅಂತೇಳಿ. ಅಜ್ಜಾರ ಪವಾಡ ಇದನ್ನೆಲ್ಲ ನೋಡಿ ಅಜ್ಜಾರಿಗೆ ಏನಪ್ಪ ಅಂತಂದ್ರೆ 300 ಎಕರೆ ಜಮೀನು ಕೊಡ್ತಾರೆ ಇವರಲ್ಲಿ. ಇದು ಆ ಸಂದರ್ಭದೊಳಗೆ ಏನಪ್ಪ ಅಂತಂದ್ರೆ ಅಜ್ಜಾರ ಫಕೀರೇಶ್ವರರು ಇಲ್ಲಿ ಮಠ ಸ್ಥಾಪನೆ ಮಾಡ್ತಾರೆ. ಕೆಳಗಡೆ ಹೋಗ್ಬೇಕು ನಾವಿಲ್ಲಿ. ಕೆಳಗಡೆ ಹೋಗಿ ಅಲ್ಲಿ ಕೆಳಗೆ ಅಜ್ಜಾರ ಗದ್ದಿಗೆ ಐತಿ. ಅಂದ್ರೆ ಈ ಭಕ್ತಾದಿಗಳು ಏನಪ್ಪ ಅಂತಂದ್ರೆ ಅಜ್ಜನ ದರ್ಶನ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ.
ಇಲ್ಲಿ ಬಂದು ನೋಡ್ರಿ, ಅದ ಇದು ಅಜ್ಜನ ಗದಿಗಿದೆ, ಫಕೀರೇಶ್ವರರ ಗದಿಗೆ. ಈ ಗದಿಗೆ ಮೇಲೆ ಏನಪ್ಪ ಅಂತಂದ್ರೆ ಇಲ್ಲಿ ಅಜ್ಜರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಜ್ಜರ ಪೂಜಾ ವಿಧಾನ ಎರಡು ಪದ್ಧತಿ ಒಳಗೆ ನಡೀತೈತೇನ್ರಿ?
ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ತ್ರಿಕಾಲ ಪೂಜೆ, ಬೆಳಗ್ಗೆ 5 ಗಂಟೆಗೊಮ್ಮೆ, ಬೆಳಗ್ಗೆ ಮತ್ತೆ 7 ಗಂಟೆಗೆ ರುದ್ರಾಭಿಷೇಕ, 9:30 ರುದ್ರಾಭಿಷೇಕ, ನಾಮಾವಳಿ, ಫಕೀರೇಶ್ವರ ನಾಮಾವಳಿಯಿಂದ ಮಂಗಳಾರತಿ ಆಗುತ್ತೆ.
ರುದ್ರಾಭಿಷೇಕ.
ಸಾಯಂಕಾಲ 7 ಗಂಟೆಗೆ ನಗಾರಿ ಸಮೇತವಾಗಿ ಪೂಜೆ ಆಗುತ್ತೆ.
ನಗಾರಿ ಸಮೇತವಾಗಿ ಪೂಜೆ ನಡೀತೈತೆ.
ಪೂಜೆ ಆಗುತ್ತೆ. ಎಲ್ಲರೂ ಮುಸ್ಲಿಮ್ಸು ನಡ್ಕೊ ಹೋಗ್ತಾರೆ, ಹಿಂದೂಗಳು ನಡ್ಕೊ ಹೋಗ್ತಾರೆ, ಎಲ್ಲರೂ ನಡ್ಕೊ ಹೋಗ್ತಾರೆ.
ಹಿಂದೂಗಳು ನಡ್ಕೊಂಡು ಎಲ್ಲರೂ.
ಅವರು ಮುಸ್ಲಿಮ್ಸ್ ಸಕ್ಕರೆ ಉದ್ಬತ್ತಿ ತರ್ತಾರೆ, ಹಿಂದೂ ಸಂಪ್ರದಾಯ ಪ್ರಕಾರದವರು ಕಾಯಿ ಹಣ್ಣು ತರ್ತಾರೆ. ಒಂದು ಕಡೆ ಪೂಜೆ ನಡೀತು, ಒಂದು ಕಡೆ ನಗಾರಿ ಬಡಿತಿರ್ತಾರೆ.
ಒಂದು ಕಡೆ ನಗಾರಿ ಬಡಿತಾರೆ. ಅಂದ್ರೆ ಪಂಚವಾದ್ಯಗಳ ಅಂದ್ರೆ ನವಾಬರ ಕಾಲ ಕೊಟ್ಟಿದ್ದೇನ್ರಿ ಪಂಚವಾದ್ಯ?
ಹಾಂ, ಪಂಚವಾದ್ಯಗಳದಾವ. ಹಾಂ, ನವಾಬರ ಕಾಲ ಕೊಟ್ಟಿದ್ದು.
ಪಂಚವಾದ್ಯಗಳಂದ್ರೆ ಯಾವ್ಯಾವ ಬರ್ತಾರೆ ಅವು?
ಕರಣಿ, ನಗಾರಿ ಬಡಿಯೋದು ಒಂದು ಐತ್ರಿ, ಊದ ಸನಾಯಿ ಒಂದು ಐತಿ, ಇನ್ನೊಂದೆರಡು ಐತಿ, ಒಂದು ಚಳಂ ಟೈಪ್ ಬಡಿಯೋದೈತಿ, ಇನ್ನೊಂದು ಯಾವುದೋ ಒಂದು ಒಂದೇ ಏಕನಾದ ಸ್ವರದೊಳಗೆ ಕಂಟಿನ್ಯೂ ಊದೋದೈತಿ.
ಕರಿಣಿ, ಸನಾಯ, ಚಲಂ ಟೈಪ್, ಕಂಟಿನ್ಯೂ
ಅದು ಕಂಟಿನ್ಯೂ. ಅವು 5 ಪಂಚವಾದ್ಯಗಳು. ಗುರುವಾರಕ್ಕೊಮ್ಮೆ ಫಕೀರೇಶ್ವರ ವಾರ ಗುರುವಾರ ಇರೋದ್ರಿಂದ 5 ಬಾರಿ ನಗಾರಿ ಹೊಡಿತಿರ್ತಾರೆ.
5 ಬಾರಿ ನಗಾರಿ ಹೊಡಿತಾರೆ.
5 ಬೆಳಗ್ಗೆ 5ರಿಂದ 6, 8ರಿಂದ 9, 11ರಿಂದ 12, ಮಧ್ಯಾಹ್ನ 2ರಿಂದ 3, ಸಾಯಂಕಾಲ ಮತ್ತು 7ರಿಂದ 8, 5 ಬಾರಿ ಗುರುವಾರಕ್ಕೊಮ್ಮೆ ಹೊಡಿತಾರೆ.
ಹೌದಾ? ಓಕೆ.
ಉಳಿದ ಸಮಯದೊಳಗೆ ಬೆಳಗ್ಗೆ 5ರಿಂದ 6, ಸಾಯಂಕಾಲ 7ರಿಂದ 8.
ಓಕೆ ಓಕೆ, thank you.
ಹ್ಞೂ.
ಬಲ್ರೆ, ಪುಣ್ಯ ಬರಲಿ ನಿಮ್ಗೆ. ನೋಡಿದ್ರಲ್ಲ ಅಜ್ಜರ ಗದಿಗೆ ನೋಡಿದ್ರಿ. ಅಜ್ಜರನ್ನೆಲ್ಲರೂ ಏನಪ್ಪ ಅಂತಂದ್ರೆ ಕೇಳ್ಕೊಂಬರ್ರಿ, ಒಳ್ಳೇದಾಗಲಿ ಅಂತೇಳಿ. ಅಜ್ಜರಿಗೆ ಏನಪ್ಪ ಅಂದ್ರೆ ಫಕೀರೇಶ್ವರ ಸ್ವಾಮಿ ಅಜ್ಜರಿಗೆ ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ ಇಬ್ಬರು ಭಕ್ತಾದಿಗಳು ನಡ್ಕೊಂತಾರೆ. ಈ ಕಡೆ ಹೋಗ್ತಾ ಇದೀವಿ ನಾವು ಈಗ. ಇಲ್ಲಿ ಹೋಗಿ ಏನಪ್ಪ ಅಂತಂದ್ರೆ ಹೊರಗಡೆ ಬಂದ್ವಿ. ಈಗ ಹೊರಗಡೆ ಬಂದ್ಮೇಲೆ ಆ ಕಡೆ ಒಂದು ಪ್ರಾರ್ಥನಾ ಮಂದಿರ ಐತೆ ಅಂತ ಪ್ರಾರ್ಥನಾ ಮಂದಿರ ತೋರಿಸ್ತೀನಿ ನಿಮ್ಗೆ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಗದ್ದಿಗೆ ಅದಾವ. ಇಲ್ಲಿ ಮುಖ್ಯ ಗದ್ದಿಗೆ ಐತಲ್ಲ, ಇದ್ರ ಸುತ್ತಲೂ ಸಾಕಷ್ಟು ಗದ್ದಿಗೆ ಅದಾವು. ಅವು ಬೇರೆ ಬೇರೆ ಅಜ್ಜರು. ಒಟ್ಟು 12 ಪೀಠಾಧಿಪತಿಗಳಾದ್ರು. ಈಗ 13ನೇದವ್ರು ಅಂತ ಹೇಳಿದ್ನಲ್ಲ ನಿಮ್ಗೆ, 13ನೇವರು ಈಗ ಪ್ರೆಸೆಂಟ್ ಇರೋದು. ಆ ಕಡೆಯಿಂದ ಬಂದ್ರೆ ಏನಪ್ಪ ಅಂದ್ರೆ ಅಲ್ಲೇ ನಾವು ಇದನ್ನು ನೋಡ್ಬೋದು, ಅಲ್ಲಿ ಪ್ರಾರ್ಥನಾ ಮಂದಿರ. ಆ ಪ್ರಾರ್ಥನಾ ಮಂದಿರದೊಳಗೆ ನಗಾರಿ ಅದಾವಂತ ನವಾಬರ್ ಕಾಲದ್ದು ಪಂಚವಾದ್ಯಗಳು. ಆ ಪಂಚವಾದ್ಯಗಳ ಪೂಜೆ ನಡಿಬೇಕಾದ ಸಂದರ್ಭದೊಳಗೆ ಆ ಕಡೆ ಮುಸ್ಲಿಮ್ಸ್ ಇರ್ತಾರಂತ, ಅವ್ರು ಬಾರಿಸ್ತಾರಂತ ಅದನ್ನು. ಅದನ್ನು ತೋರ್ಸೋಕ್ಕಿಂತ ಮೊದ್ಲು ನೀವು ಅಲ್ಲಿ ನೋಡತ್ತಿರಲ್ಲ, ಅದು ಇನ್ನೊಂದು ಬಾಗಿಲದ. ಅದು ಯಾವ ಶೈಲಿ ಒಳಗೆ ಐತೆ ಅಂತಂದ್ರೆ ಅದು ಮುಸ್ಲಿಂ ಶೈಲಿ ಒಳಗೈತೆ. ಅದನ್ನ ತೋರಿಸ್ಬಿಡ್ತೀನಿ ಅಂತ ನಿಮ್ಗೆ ಯಾವ ಶೈಲಿ ಒಳಗೈತೆ ಅದು ಅಂತೇಳಿ. ನಿಜಾಮ್ರು ಏನು ಮಾಡ್ತಾರೆ ಅಂತಂದ್ರೆ ಈ ಫಕೀರೇಶ್ವರ ಸ್ವಾಮಿಯ ಪವಾಡ ನೋಡಿ ಆ ನಿಜಾಮರು ಕೂಡ ಏನಪ್ಪ ಅಂತಂದ್ರೆ ಈ ಫಕೀರೇಶ್ವರ ಸ್ವಾಮಿಗೆ ಕಟಾರಿ ಕೊಡ್ತಾರಂತ. ತೋರ್ಸಕ್ಕೆ ಪ್ರಯತ್ನ ಪಡ್ತೀನಿ ನಿಮ್ಗೆ ಕಟಾರಿ. ಮತ್ತು ಇನ್ನೊಂದು ಹೇಳಿದ್ದೆ ನಿಮ್ಗೆ, ಅಕ್ಬರ್ ಬಾದಶಾ ಏನು ಕೊಟ್ಟಿದ್ರಂತ ರಾಜಮುದ್ರೆ, ಅದು ರಾಜಮುದ್ರೆ ಆ ಅಜ್ಜರ ಕೊಳ್ಳಾಗಿರ್ತೈತಿ. ಮತ್ತು ಇನ್ನೊಂದು ಬಂಗಾರದ ರಣಬಿಲ್ಲೆ, ಬಂಗಾರದ ರಣಬಿಲ್ಲೆ ಎಡಗಲ್ನ ಕಟ್ಟಿರ್ತಾರಂತದ. ಅಜ್ಜರ ಸಿಕ್ಕರು ತೋರಿಸ್ಬೋದು ನಿಮ್ಗೆ ಅದನ್ನು. ಫಕೀರೇಶ್ವರ ಮಹಾತ್ಮೆ ಅಂತೇಳಿ ಅಜ್ಜರ ಪುಸ್ತಕ ಸಿಗ್ತೈತಿ. ಅಜ್ಜರ ಜೀವನ ಚರಿತ್ರೆ, ಅಜ್ಜರ ಪವಾಡ ಏನೇನು ಮಾಡಿದ್ರೆ ಎಲ್ಲ ಆ ಪುಸ್ತಕದಾಗ ನೋಡ್ಬೋದು. ಯಾರು ಬರ್ದಾರ ಗೊತ್ತಿಲ್ಲ, ಯಾರು ಬರ್ದಾರ ಇದನ್ನು?
ಇದು ಅಜಾರ ಬರ್ದಿದ್ರು.
ಅಜ್ಜಾರ್ ಬರ್ದಿದ್ದೆ. ಈಗ ಏದ ಪ್ರೆಸೆಂಟ್ ಅಜ್ಜಾರ್ ಅದಾರಲ್ಲ, ಅವ್ರು ಬರ್ದಿದ್ದಾರೆ.
ಹಾಂ, ಅವರ.
ಶ್ರೀ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು 13ನೇ ಪಟ್ಟಾಧ್ಯಕ್ಷರು. ಈಗಿನ ಅಜ್ಜಾರಿ ಇವರು. ಇದನ್ನ ಏನಪ್ಪ ಅಂದ್ರೆ ಜಗದ್ಗುರು ಫಕೀರೇಶ್ವರ ಚರಿತ್ರೆ ಅಂತೇಳಿ ಬರೆದಿದ್ದಾರೆ. ಶಿರಹಟ್ಟಿ ಭಾವೈಕ್ಯತೆಯ ಸಂಕೇತ, ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯ ಸಂಕೇತ. ನೋಡ್ರಿ, ಹಿಂದೂ ಮುಸ್ಲಿಂ ಎಲ್ಲ ಕಡೆ ಗುದ್ದಾಡ್ತಾರೆ. ಆದ್ರೆ ಈ ಭಾಗದೊಳಗೆ ಏನಪ್ಪ ಅಂತಂದ್ರೆ ಹಿಂದೂ ಮುಸ್ಲಿಂ ಒಟ್ಟ ಗುಡ್ಡಾಡೋದಿಲ್ಲ. ಅಜ್ಜನ ಪ್ರಭಾವ ಈ ಸುತ್ತಮುತ್ತಲು ಎಲ್ಲ ಕಡೆ ಐತಿ. ಇಲ್ಲೇ ನೋಡ್ರಿ, ಇದು ಈ ಕಡೆಯಿಂದ ಬರಕ್ಕೆ ಒಂದು ದಾರಿ ಇಲ್ಲೇ. ಇದು ಇನ್ನೊಂದು ಬಾಗಿಲು ಇದೆ. ವಾಸ್ತುಶಿಲ್ಪ ಹೆಂಗೈತೆ ಅಂತೇಳಿ, ಇದು ಮುಸ್ಲಿಂ ವಾಸ್ತುಶಿಲ್ಪ ಶೈಲಿ ಒಳಗೆ ಐತೆ ಅದು. ಅದ್ರ ನೋಡ್ಕೊಂಬಿಟ್ರಿ, ಇದು ಮುಸ್ಲಿಂ ವಾಸ್ತುಶಿಲ್ಪದ ಶೈಲಿ ಒಳಗೆ ಐತಿ ಈ ಬಾಗಿಲ. ಈ ಬಾಗಿಲಿನಿಂದ ಒಳಗೆ ಹೋಗ್ತೀನಂತ ಪ್ರಾರ್ಥನಾ ಮಂದಿರ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ ನಿಮ್ಗೆ. ಈಗ ಪ್ರಾರ್ಥನಾ ಮಂದಿರ ಕಾಣುತ್ತೆ ನೋಡ್ರಿ, ಅದು ಹಿಂದೆ ಕಾಣೋದು ಪ್ರಾರ್ಥನಾ ಮಂದಿರ. ಅಲ್ಲಿ ಪ್ರಾರ್ಥನಾ ಮಂದಿರ ಮುಸ್ಲಿಂ ಶೈಲಿ ಒಳಗೆ ಐತಿ. ಅಲ್ಲಿ ಮಿನಾರತ್ ನೋಡ್ಬೋದು ನಾವು. ಅರೇಬಿಕ್ ಲಿಪಿಯಿಂದ ಈ ಮುಸ್ಲಿಂ ಸ್ಮಾರಕಗಳೇನಿರ್ತಾವಲ್ಲ ಅವನ್ನ ಅಲಂಕಾರ ಮಾಡಿರ್ತಾರೆ. ಮತ್ತು ಜಾಮಿತಿಯ ರಚನೆಗಳು, ಜಾಮಿತಿಯ ರಚನೆಗಳಂತಂದ್ರೆ ರೇಖಾಗಣಿತದೊಳಗೆ ಏನು ರೇಖಾಚಿತ್ರಗಳು ಬರ್ತಾವಲ್ರಿ, ಆ ರೇಖಾಚಿತ್ರ ಸಹಾಯದಿಂದನ ಈ ಮುಸ್ಲಿಂ ವಾಸ್ತುಶಿಲ್ಪದ ಸ್ಮಾರಕಗಳಿರ್ತಾವಲ್ಲ ಅವನ್ನ ಅಲಂಕಾರ ಮಾಡಿರ್ತಾರೆ. ಈಗ ಮೇಲ್ಗಡೆ ನೋಡತ್ತಿರಲ್ಲ, ಮಿನಾರತ್ ಅದಾವಲ್ಲೇ, ಅಂದ್ರೆ ಮುಸ್ಲಿಂ ವಾಸ್ತುಶಿಲ್ಪದ ಲಕ್ಷಣ ಅದ ಮಿನಾರತ್ತು ಮತ್ತು ಕಮಾನ್ ನೋಡ್ತೀರಿ. ಇದು ಮಸೀದಿ, ಇದು ಪ್ರಾರ್ಥನಾ ಮಂದಿರ. ಇಲ್ಲೇ ನಗಾರಿ ಅದಾವ್ರಿ ಒಳಗಡೆ. ಹೇಳಿದ್ನಲ್ಲ, ಸವಣೂರು ನಾವೊಬ್ರ ನಗಾರಿ ಕೊಟ್ಟಿದ್ರಂತ. ಅದ ನಗಾರಿನ ಏನಪ್ಪ ಅಂತಂದ್ರೆ ಇಲ್ಲ ಅಜ್ಜನ ಗದ್ದಿಗೆ ಐತಿ ನೋಡ್ರಿ, ಇಲ್ಲೇ ಪೂಜೆ ಮಾಡೋ ಸಂದರ್ಭದೊಳಗೆ ಈ ನಗಾರಿನ ಬಾರಿಸ್ತಾರೆ. ಇಲ್ಲೇ ಮುಸ್ಲಿಂ ಭಕ್ತಾದಿಗಳಿದ್ದಾರ, ಅವ್ರು ಒಳಗಡೆ ಆ ನಗಾರಿನ ಬಾರಿಸ್ತಾರೆ. ನೋಡೋಣ ಅಂತ ಒಳಗಡೆ ಏನೇನು ಅದಾವ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಅಜ್ಜಾರ್ ಅದಾರ, ಅಜ್ಜಾರ್ ಅದಾರ ನೋಡ್ರಿ. ಇಲ್ಲಿ ಅಜ್ಜಾರನ್ನ ಕೇಳೋಣ ಅಂತ ಗೊತ್ತಾಗತ್ತೆ. ಅಜ್ಜಾರ್ ಗೊತ್ತಾ ನಿಮ್ಗೆ ಒಳಗಡೆ ಏನೇನು ಅದಾವ ಅಂತೇಳಿ? ಇಲ್ಲ ಗೊತ್ತಿಲ್ಲ. ಅಡುಗೆ ಮಾಡ್ರನ ಅಜ್ಜಾರ?
ಅಡುಗೆ ಮಾಡೋದು.
ಯಾರಿಗೆ ಅಡುಗೆ ಮಾಡ್ತೀರಿ?
ನಮ್ಮ ದಾಸೋಹ.
ದಾಸೋಹದ ಅಡುಗೆ ಮಾಡ್ತೀರಿ.
ಹ್ಞೂ.
ಮತ್ತು ಇಲ್ಲಿ ಊಟ ಮಾಡೋಕೆ ಏನು ದಾಸೋಹಕ್ಕೆ ಏನು ಮಾಡಿರ್ತೀರಿ?
ಸಜ್ಜಿ ಇದು ನುಚ್ಚು.
ನುಚ್ಚ, ಜೋಳದ ನುಚ್ಚ.
ಜೋಳ ನುಚ್ಚು ಸಾರು.
ಯಾವ ಸಾರು?
ಇದು ಹುಣಸೆ ಹಣ್ಣು, ಹುಣಸೆ ಹಣ್ಣಿಂದು.
ಹುಣ್ಸೆಹಣ್ಣಿನ ಸಾರು ಭಾಳ ರುಚಿ ಇರ್ತದಿಲ್ಲ.
ಹ್ಞೂ.
ಜೋಳದ ನುಚ್ಚು ಮತ್ತು ಹುಣ್ಸೆಹಣ್ಣಿನ ಸಾರು ಮಾಡಿರ್ತೈತಿ, ಭಾಳ ರುಚಿ ಇರ್ತೈತಿ. ಮತ್ತು ಇಲ್ಲೇ ನಮ್ಮೆಲ್ಲ ಹುಡ್ರು ಬಂದಾರ ನೋಡ್ರಿ. ಅದ ಏ ಇಲ್ಲೇ ಯಾರ ಅಲ್ಲಿ ನೀವು ನೀವೆಲ್ಲ ಸಾಲಿ ಕಲಿಯಾಕ ಹುಡ್ರು ಇಲ್ಲೇ ಯಾರ ಹಾಸ್ಟೆಲ್ ಒಳಗೆ ಇರ್ತಾರೆ.
ಹ್ಞೂ.
ಅಜ್ಜಾರು ಏನಪ್ಪ ಅಂದ್ರೆ ಅಲ್ಲಿ ಹಾಸ್ಟೆಲ್ ಮಾಡಿಕೊಟ್ರ ಹುಡ್ರಿಗೆ ಇರ್ಲಿಕ್ಕೆ. ತಡಿ, ಅಮ್ಮ ಇಲ್ಲೇ ರೊಟ್ಟಿ ಮಾಡ್ತಾವಂತ, ಎಷ್ಟು ಮಾಡ್ತಾಳೆ ದೊಣ್ಣೆ ದಿನಕ್ಕೆ ರೊಟ್ಟಿ ಕೇಳೋಣಂತಿಲ್ಲ. ಅಮ್ಮ ಎಷ್ಟು ರೊಟ್ಟಿ ಮಾಡ್ತಿದ್ದ ದಿನಕ್ಕಿಲ್ಲ? ಅಮ್ಮ ಅದಾಳ ಇಲ್ಲೇ ಹಸ್ ಮಾಡತ್ತ, ಜೋಳ ಹಸ್ ಮಾಡತ್ತಾಳ. ಅಮ್ಮ ಎಷ್ಟು ಮಾಡ್ತಿದ್ದ ದಿನಕ್ಕೆ ಕಡೆ ರೊಟ್ಟಿ ಇಲ್ಲ? ಮಾತಾಡ್ದೆ
120.
ರೊಟ್ಟಿ ಮಾಡ್ರಿ ಬೇರೆ ಅದ, ನೀವು ಹಸ್ ಮಾಡ್ರನ ಅಮ್ಮಾರ ಹಸ್ ಮಾಡ್ರ ಅಂತ. ಯಾವ ಊರ್ರಿ ಅಮ್ಮಾರ? ಇದ ಸಿರಟ್ಟೆನ? ಸಿರಟ್ಟೆ ಅಂತ. ಎದಕ್ಕೆ ಇವು ಎಲ್ಲ ಇದಕ್ಕನೆ ಸಂಗಟಿ ಮಾಡಕ್ಕ?
ಸಂತಿ ಮೇಡಮ್.
ಸಂಗಟಿ ಮಾಡಕ್ಕ ದಿನ ಸಂಗಟಿ. ಇವು ಇಲ್ಲೇ ಬೆಳೆದಿದ್ವು ಎಲ್ಲ ಇವು ರೈತರು ಕೊಟ್ಟಿದ್ದು.
ರೈತರು ಕೊಟ್ಟು.
ಮತ್ತು ಇಲ್ಲೇ ಮತ್ತೆ ಮಠದ ಹೊಲ ಇರ್ತಾವಲ್ಲ, ಅಲ್ಲಿ ಬೆಳೆದಿರ್ತಾರಲ್ಲ, ಹೌದಲ್ರಿ?
ಹ್ಞೂ, ಅಲ್ಲಿ.
ನೋಡ್ರಿ, ಇವೆಲ್ಲ ಭಕ್ತಾದಿಗಳು ಕೊಟ್ಟಿದ್ದು ಜೋಳ. ಯಾವಾಗಲೂ ಏನಪ್ಪ ಅಂತಂದ್ರೆ ಭಕ್ತಾದಿಗಳಿಗೆ ಕಂಟಿನ್ಯೂಸ್ ಇಲ್ಲ ಅನ್ನದಾಸೋಹ ನಡಿತೈತಿ. ಈ ಒಳಗಡೆ ಪ್ರಾರ್ಥನಾ ಮಂದಿರ ಹೋಗೋಣ್ರೆ. ಪ್ರಾರ್ಥನಾ ಮಂದಿರ ಇಲ್ಲೊಂದು ತೇರು ಐತಿ ನೋಡ್ರಿ. ಅದ ಇದು ಹಳೆ ತೇರು, ಜಾತ್ರೆ ಸಂದರ್ಭದೊಳಗೆ ಎಳಿತಾರೆ ಇದನ್ನು. ಆರ್ಗಲಿ ತೇರಲ್ಲ ಅದು, ಆರ್ಗಲಿ ತೇರು ಅಂತ.
ಪ್ರಾರ್ಥನಾ ಮಂದಿರ. ಈ ಪ್ರಾರ್ಥನಾ ಮಂದಿರದೊಳಗೆ ಚರ್ಮ ವಾದ್ಯನ ಇಟ್ಟಾರ. ಏ ಬಡಿ ಬಡ್ಲಿ, ಹೆಂಗೆ ಯಾರು ಬೇಕಾದ್ರೆ ಬಡಿ ಬರ್ರಿ. ಅಮ್ಮ, ನೀ ಎಲ್ಲಿಂದ ಬಂದಿದೆ? ಕುರ್ತ್ಕೊಟ್ಟಿಂದ. ಎಲ್ಲಿ ಯಾವ ಇದ ಗದಗ ಜಿಲ್ಲೆನಾಗ ಕುರ್ತ್ಕೊಟ್ಟೋದಿಲ್ಲ?
ಹ್ಞೂ ರೀ, ಗದಗ ಜಿಲ್ಲೆ.
ಅಮ್ಮ ನೋಡಿ, ಅಮ್ಮ ಕುರ್ತ್ಕೊಟ್ಟಿಂದ ಬಂದಾಳಂತ. ಅಜ್ಜಿಗೆ ಯಾವಾಗ ಯಾವಾಗ ಬರ್ತೀನಿ? ಅಮಾಸ್ಕೊಂಡ್ ಬರ್ತೀಯ, ತಿಂಗ್ಳಿಗೊಮ್ಮೆ ಬರ್ತೀಯ, ವರ್ಷಕ್ಕೊಮ್ಮೆ ಬರ್ತೀಯ?
ವರ್ಷಕ್ಕೊಮ್ಮೆ ಬರ್ತಾರೆ.
ವರ್ಷಕ್ಕೊಮ್ಮೆ ಬರ್ತೀಯನ? ಈ ಕಡೆ ಚರ್ಮ ವಾದ್ಯ ಅದಾವ ಇಲ್ಲಿ. ಇಲ್ಲೊಂದು ನಗರ ಐತಿ, ಇಲ್ಲೊಂದು ನಗರ ಐತಿ, ಇಲ್ಲೊಂದು ನಗರ ಐತಿ, ಇಲ್ಲೊಂದು ನಗರ ಐತಿ ನೋಡ್ಬೇಕಾ. ಇವೆಲ್ಲ ಚರ್ಮವಾದ್ಯ ಇವು. ಸವಣೂರು ನವಾಬರು ಕೊಟ್ರಂತ ಇವನ್ನ. ಸವಣೂರು ನವಾಬ ಕೊಟ್ಟಂಥ ಚರ್ಮವಾದ್ಯಗಳಿವೆಲ್ಲ. ಮತ್ತು ಇನ್ನೊಂದು ಇಲ್ಲಿ ಸಹನ ಐತಿ ನೋಡ್ರಿ. ಅದ ಸಹನ ಎಲ್ಲಿದೆ?
ಎಂಟು.
ಇದು ಸಹನ, ಇದು ಊತಾರ ಇಲ್ಲ ಅದನ್ನ ಇದು ಊತಾರ ಅಂತ ನೋಡ.
ಹ್ಞೂ ರೀ. ಹ್ಞೂ ರೀ.
ಮತ್ತೆ ಇನ್ನೊಂದು ಎಲ್ಲಿ ಭಜನೆ ಎಲ್ಲಿ ಇದೆ? ತಾಳ.
ಇನ್ನೊಂದು ಅಲ್ಲಿ ಒಳಗಿಟ್ಟಾರೆ.
ತಾಳ ಐತೆನ?
ಹ್ಞೂ.
ಇದನ್ನು ಬಾರಿಸ್ತಾರ. ಮತ್ತೆ
ದೆವ್ವ ದೆವ್ವ ಭೂತ ಪ್ರೇತ ಎಲ್ಲ.
ಈ ಶಬ್ದಕ್ಕೆ ಐತಲ್ಲ, ಇಲ್ಲೇನು ಪಂಚವಾದ್ಯಗಳೇನು ಬಡಿತಾರಲ್ಲ, ದೆವ್ವ ಭೂತ ಏನು ಹಿಡ್ದಿರ್ತಾರಲ್ಲ, ಅವ್ರನ್ನ ಕರ್ಕೊಂಬಂದ್ರೆ ಎಲ್ಲ ದೆವ್ವ ಭೂತ ಎಲ್ಲ ಬಿಟ್ಟು ಓಡಿ ಹೋಗ್ಬಿಡ್ತಾವಂತ್ರಿ. ಅಂಥ ಒಂದು ಶಕ್ತಿ ಇದ್ರೊಳಗೆ ಐತಂತ. ಇದು ದೊಡ್ಡ ಗಾಡಿ ಹರಿದು ಹೋಗ್ಬಿಟ್ಟೈತಿ ಚರ್ಮದ್ದಿದೆ. ಮತ್ತು ತಾಳಿಲ್ಲ ಅಲ್ಲಿದೆ
ಅವರು ಇಲ್ಲಿ ಒಳಗಿಟ್ಟಾರೆ.
ಒಳಗಿಟ್ರನ್ನ ನೋಡ್ರಲ್ಲಿ ಹೆಂಗೈತಿ ಮಸೀದಿ, ಪ್ರಾರ್ಥನಾ ಮಂದಿರ ಇದೆ.
ಹ್ಞೂ.
ಅದ ನೋಡ್ರಿ, ಕಮಾನ್ ನೋಡ್ರಿ, ಅದ ಕಮಾನ್ ಕಾಣತ್ತಾ ನಿಮ್ಗೆ? ಇಲ್ಲೊಂದು ಕಮಾನ್, ಈ ಕಡೆ ಒಂದು ಕಮಾನ್, ಈ ಕಡೆ ಒಂದು ಕಮಾನು. ಮತ್ತೇನಪ್ಪ, ಎಲ್ಲಿ ಪ್ರಸಾದ ಎಲ್ಲೈತ್ಲೆ?
ಇಲ್ಲ ರೀ.
ಇಲ್ಲಿ ಪ್ರಸಾದ ಐತಂತ ಒಳಗೆ ಪ್ರಸಾದ ತೊಗೊಂಡು ಹೋಗ್ಬಿಡನ್ರಿ. ಸಂಕಟಿ ಸಾರ, ಸಂಕಟಿ ಸಾರು ಏನಪ್ಪ ಅಂದ್ರೆ ನಮ್ಮ ಕಡೆ ಮಠದಾಗ ಸಂಕಟಿ ಸಾರು ಇರ್ತೈತೆ. ಅಮಾಸ್ಗೊಮ್ಮೆ ನಾವು ಮಠಕ್ಕೆ ಹೋಗಿದ್ವಲ್ಲ, ಅಲ್ಲೆಲ್ಲ ನಮ್ಮ ಊರು ಸುತ್ತಮುತ್ತಲು ಮಠ ಇದ್ವಲ್ಲ, ಮಠಕ್ಕೆ ಹೋಗಿದ್ವಲ್ಲ, ಅಲ್ಲಿ ಸಂಕಟಿ ಸಾರು ಕೊಡ್ತೈತಿ. ಈಗೆಲ್ಲ ಬಂದ್ ಆಗಿಬಿಟ್ಟೆ ಸಂಕಟಿ ಸಾರು ಕೊಡೋದು. ಈ ಮಠದೊಳಗೆ ಒಂದೇ ಸಿಗುತ್ತೆ ಕಾಣುತ್ತೆ ಸಂಕಟಿ ಸಾರು ಅಲ್ಲೇ. ಮತ್ತು ಬೇರೆ ಎಲ್ಲ ಸಿಗುತ್ತಾನೆ? ಬೇರೆ ಮಠದಾಗ ಎಲ್ಲಿ ನೋಡೇ ಇಲ್ಲ ನಾನು ಸಂಕಟಿ ಸಾರು ಕೊಡೋದು.
ಗೊತ್ತಿಲ್ರಿ. ಇಲ್ರಿ, ನಾವು ಈ
ನಮ್ಮ ಕೊಪ್ಪಳ ಮಠದಾಗ ಕೊಡಲ್ಲ ಸಂಕಟಿ ಸಾರಿಗೆ, ಅಲ್ಲಿ ಬರೀ ಅನ್ನ ಸಾರು. ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕಾರ ಮಾಡತ್ತಾರೆ. ಪ್ರಸಾದದ ಕೋಣಿ ಅದು. ಹೌದಾ? ಸಂಕಟಿ ಇದು ಸಾರ ಬಹಳ ರುಚಿ ಇರ್ತೈತಿ. ಒಂದ್ಸಲ ಬಂದ್ರೆ ಏನಪ್ಪ ಅಂತಂದ್ರೆ ಫಕೀರ್ ಸ್ವಾಮಿ ಮಠಕ್ಕೆ ಈ ಸಂಕಟಿ ಸಾರು ತಿನ್ಬೇಕು. ಅಡುಗೆ ಮಾಡೋ ಸಾಮಾನು ಇವೆಲ್ಲ
ಹಾಂ ರೀ.
ಹಾಂ.
ಹೌದಾ? ಇದು ಏನು ಮಾಡೋದಿದೆ?
ಸಿಮ್ಮ ಅನ್ನ ಮಾಡ್ಕೋರಿ, ನುಚ್ಚು ಮಾಡ್ಕೋರಿ, ಎಲ್ಲ ಮಾಡ್ಕೋರಿ.
ಹೌದನ? ಹಾಂ, ಅದು ಸಾರು ಮಾಡ್ದಾನೆ,
ಆ ಸಾರು ಮಾಡ್ಬೇಕು.
ದೊಡ್ಡದು ರೀ.
ಇವೆರಡು ಅನ್ನ ಮಾಡೋದು.
ಇವೆರಡು ಅನ್ನ ಮಾಡವು.
ಹ್ಞೂ.
ಹೌದನ?
ಇದು ಇಡ್ಲಿ ಮಾಡೋದು ರೀ.
ಇದೇನು ಹಿಂಡಿ ಮಾಡೋದ?
ಇಡ್ಲಿ.
ಇಡ್ಲಿ ಮಾಡೋದ? ಇಡ್ಲಿನ ಮಾಡ್ತಾರೇನೆ ಇಲ್ಲಿ
ಹ್ಞೂ ರೀ.
ಇಡ್ಲಿ ಮಾಡ್ತೀವಿ.
ಹುಡ್ರಿಗೆ?
ಹ್ಞೂ ಹ್ಞೂ.
ಹೌದಾ? ಸಂಗಟಿ ಅದೇ ಸಾರು. ಹಾಂ, ಸಾಕು ಬಿಡಿ, ಸಾಕು. ಸ್ವಲ್ಪ ಉಪ್ಪು ಹಾಕ್ಲೇ ಅಪ್ಪಿ, ಸ್ವಲ್ಪ ಉಪ್ಪು. ಹಾಂ, ವಡೆ ಭಾಳ ಟೇಸ್ಟ್ ಐತಿ ಸಂಗಟಿ ಸಾರು. ಪ್ರಸಾದ ಆತೀಗ ಏನಪ್ಪ ಅಂತಂದ್ರೆ ಅಜ್ಜಾರ ಕಟಾರಿ ಮತ್ತು ಇದನ್ನು ತೋರಿಸ್ತೀನಿ ಅಂತ ಹೇಳಿದ್ ನಿಮ್ಗೆ. ಅವು ಅಜ್ಜಾರ ರೂಮ್ನಾಗ ಅದಾವಂತ, ಅಜ್ಜಾರ ಈಗಿಲ್ಲ ಸದ್ಯ. ಅವನೇನಪ್ಪ ಅಂತಂದು ತೋರ್ಸೋಕ್ಕಾಗಲ್ಲ ನಾನು ನಿಮ್ಗೆ. ಇದು ಲಕ್ಷ್ಮೀ ಗುಡಿ ಇದೆ.
ಇದು ಜಾಗ.
ಅಜ್ಜಾರ್
ದಾಸೋಹ ಇದು ರೂಮ್ ಐತಲ್ಲ, ದಾಸೋಹ ರೂಮ್ ಮಗ್ಲಿರೋದ ಲಕ್ಷ್ಮೀ ಗುಡಿ ಇದೆ.
ಇದು ಅಜ್ಜಾರ್ ಚೇರ್.
ಅಜ್ಜಾರ್ ಚೇರನೇ ಇದು?
ಬೆಳ್ಳಿ ಸಿಂಹಾಸನ.
ಬೆಳ್ಳಿ ಸಿಂಹಾಸನ ಇದೆ. ಬೆಳ್ಳಿ ಸಿಂಹಾಸನ ಇದನ್ನು ಹಚ್ಚಿ ಬಿಟ್ರೆ ಕಾಣಂಗಿಲ್ಲ ನಮ್ಗೆ, ಪೂರ್ತಿ ಬೆಳ್ಳಿದಾನೆ.
ಪೂರ್ತಿ ಬೆಳ್ಳಿದ.
ಇಲ್ಲೈತೆ ನೋಡ್ರಿ, ಇದು ಲಕ್ಷ್ಮೀ ಗುಡಿ ಇದೆ. ಲಕ್ಷ್ಮೀ ಗುಡಿ ಇದೆ. ದಾಸೋಹ ರೂಮ್ ಮಗ್ಲನ ಇದೆ ಲಕ್ಷ್ಮೀ ಗುಡಿ ಆತ. ಮತ್ತೇನೈತಿ ಅಪ್ಪ ಇಲ್ಲಿ?
ಇಲ್ಲೊಂದು ಇದು ಐತ್ರಿ.
ಇಲ್ಲೊಂದು ತೇರ್ ತೋರಿಸಿದ್ದೀನಿ, ತೇರ್ ನೋಡಿದ್ದೀನಿ, ಈಗ ತೇರ್ ನೋಡಿದೆ
ತೇರ್ ಐತಿ, ತೇರ್. ಇನ್ನೊಂದು ಇವು ಅಜ್ಜಾರ ಮೊದ್ಲೇ ಇವು ಬೆಳ್ಳಿ ಪಾದ, ಇದ್ರ ಪಾದ ಕಟ್ಟಿಗೆ.
ನೋಡ್ರಿ. ಇಲ್ಲಿ ಹೇಳಿದ್ನಲ್ಲ ನಿಮ್ಗೆ ಅಜ್ಜರ ಆದಿಶೇಷನ ಅವತಾರ ಅಂತ. ಎಲ್ಲಿ ನೋಡಿದ್ರು ನಮ್ಗಿಲ್ಲಿ ಹಾವನ್ನ ಕಾಣ್ತಾವ ಬರ್ರಿ.
ಇದು ಎಲ್ಲಿ?
ಇಲ್ಲೊಂದು ಐತೆ ನೋಡ್ರಿ, ಅದು ಜಿಂಕಿ ಹುಲಿ ಚರ್ಮ ಇದೆ, ಹುಲಿ ಇದೆ, ಜಿಂಕಿ ಚರ್ಮ ಇದೆ.
ಇದು ಹುಲಿ ಚರ್ಮ. ಇದು ಜಿಂಕೆ.
ಇಲ್ಲಿ ಹಾವು ಐತೆ ನೋಡ್ರಿ, ಅದ ಅಜ್ಜರ ಆದಿಶೇಷನ ಅವತಾರ ಅಂತ. ಹಂಗಾಗಿ ಇಲ್ಲಿ ಎಲ್ಲ ಕಡೆ ನಮ್ಗೆ ಹಾವನ್ನ ಕಾಣ್ತಾವ. ಹಾವಿನ ಮೂರ್ತಿ, ಹಾವಿಂದ ಕೆತ್ತನೆ ಮಾಡಿದ್ದು, ಕಲ್ಲಿಲ್ಲಿ ಕೆತ್ತನೆ ಮಾಡಿದ್ದು ಅವ ಕಾಣ್ತಾವ ಬರೀ ನಮ್ಗೆ.
ಅಲ್ಲೊಂದು
ಇನ್ನೊಂದು ಇಲ್ಲಿ ಅವ್ವಾಲಿಂಗನ ಗುಡಿ ಐತೆ ಅಂತ. ಅವ್ವಾಲಿಂಗನ ಗುಡಿ ಏನಿಲ್ಲ ಅದ್ರ ನೋಡಿದ್ರಲ್ಲಿ.
ಅವಲಿಂಗವನ ಗುಡಿ.
ಈಗ ಮಠ ಮುಗೀತು, ಈಗ ಮಠ ಮುಗೀತು. ನಾನು ನೆಕ್ಸ್ಟ್ ಏನಪ್ಪ ಅಂದ್ರೆ ಆ ಗುಡಿ ಕರ್ಕೊಂಡು ಹೋಗ್ತೀನಿ ಅಂತ ನಿಮ್ಗೆ. ಅವ್ವಾಲಿಂಗನ ಗುಡಿ ಭಾಳ ಜನಕ್ಕೆ ಗೊತ್ತಾಗಲಿದೆ ಇಲ್ಲೊಂದು ಗುಡಿ ಐತೆ ಅಂತೇಳಿ. ಮಾತ್ರ ಭಾಳ ಚಂದ ಐತಿ ಗುಡಿ ಮಾತ್ರ. ಒಳಗಡೆ ನೋಡ್ರಿ, ಒಳಗಡೆ ಲಾಕ್ ಐತಿ, ಇದು ಫುಲ್ ಏನಿಲ್ಲ ಅಲ್ಲಿ. ಒಳಗಡೆ ಬಹುಶಃ ಅವ್ವ ಲಿಂಗ ಏನು ಕಾಣುವಲ್ದ. ದೇವಸ್ಥಾನ ಸುತ್ತಲೂ ಹೋಗಕ್ಕ ದಾರಿ. ಅವ್ವಾಲಿಂಗನ ಗುಡಿ ಚಾಲುಕ್ಯರ ಕಾಲದಾಗ ಕಟ್ಟಿದ್ದೆ. ಒಂದೊಂದು ಕಂಬನ ನೋಡ್ರಿ ಎಷ್ಟು ದೊಡ್ಡದು ಹೌದಾ. ಅಬ್ಬಬ್ಬಬ್ಬ, ಒಂದೊಂದು ಕಂಬನ ಎಷ್ಟು ದೊಡ್ಡದು ಹೈಟ್ ಅದ, ಇದು ಗೊತ್ತಾಗುತ್ತೆ ನಮ್ಗೆ ಎಷ್ಟು ಹೈಟ್ ಅಂತ. ಇಲ್ಲಿ ಕಾಣತ್ತೆ ನೋಡ್ರಿ, ಇದು ಖಜಾನೆ ಇಲಾಖೆ ಇದೆ. ಬ್ರಿಟಿಷರ ಕಾಲದ ಕಟ್ಟಡ ಇದೆ. ಇಲ್ಲಿ ಒಳಗೊಂದು ಜೈಲು ಐತೆ, ತೋರಿಸ್ತೀನಿ ನಿಮ್ಗೆ. ಅಲ್ಲ, ಉಪ ಖಜಾನೆ ಇಲಾಖೆ, ಪಟ್ಟಣ ಪಂಚಾಯತ್ ಕಾರ್ಯಾಲಯ ಶಿರಹಟ್ಟಿ. ಇಲ್ಲಿ ಒಳಗೆ ಏನಪ್ಪ ಅಂತಂದ್ರೆ ಒಂದು ಜೈಲು ಐತಿ ಇಲ್ಲಿ. ಹೌದ್ರೆ ಹಂಗೈತೆ ನೋಡ್ರಿ, ಗೊತ್ತಾಗ್ಬಿಡ್ತೈತಿ ಬ್ರಿಟಿಷರ ಕಾಲದಲ್ಲಿ ಕಟ್ಟಡ ನಮ್ಗೆ ಗೊತ್ತಾಗ್ಬಿಡ್ತಾವೆ. ಇಲ್ಲೊಂದು ಫಿರಂಗಿ ಐತಿ ಇಲ್ಲಿ, ಇಲ್ಲಿ ಕಾಣತ್ತೆ ನೋಡ್ರಿ ಅದ. ಇದ ಜೈಲ್ ಇದೆ, ಇದು ಜೈಲ್ ಅಂತಿದೆ ಅದ, ಇದು ಜೈಲ್ ಇದೆ, ಬ್ರಿಟಿಷರ ಕಾಲದ ಜೈಲ. ಆಗ ಯಾರು ತಪ್ಪು ಮಾಡಿದ್ರೆ ಈಗಿನ ಭಾಗದೊಳಗೆ ಅವ್ರನ್ನ ಬಂಧಿಸಿ ಇಡಕ ಕಾರಾಗೃಹ ಅಲ್ಲಿ ಬರ್ದೈತೆ ನೋಡ್ರಿ ಮೇಲೆ. ಇಲ್ಲೊಂದು ಬಂದಿಖಾನೆ, ಇಲ್ಲೊಂದು ಬಂದಿಖಾನೆ, ಇಲ್ಲೊಂದು ಬಂದಿಖಾನೆ.
ನೋಡಿದ್ರಲ್ಲ ಹೆಂಗಿತ್ತು ಅಂತೇಳಿ. ಬ್ರಿಟಿಷ್ ಕಾಲದ ಜೈಲ್ ತೋರಿಸಿದ ನಿಮ್ಗೆ. ಭಾಳ ಜನಕ್ಕೆ ಗೊತ್ತಿಲ್ಲ ಇಲ್ಲಿ ಒಂದು ಜೈಲ್ ಐತೆ ಅಂತೇಳಿ. ನಮ್ಮ ಶಿರಹಟ್ಟಿ ಒಳಗೆ, ಧಾರವಾಡ ಭಾಗದೊಳಗೆ ಜೈಲು ಬಿಟ್ರೆ ಮತ್ತೆ ಜೈಲು ಇರೋದಿಲ್ಲಪ್ಪ ಅಂತಂದ್ರೆ ಬ್ರಿಟಿಷರ ಕಾಲದ ಈ ಶಿರಹಟ್ಟಿ ಭಾಗದೊಳಗೆ, ಗದಗ ಭಾಗದೊಳಗೆ ಶಿರಹಟ್ಟಿ ಒಳಗೆ ಐತಿ. ಇದು ಬ್ರಿಟಿಷರ ಕಾಲದ ಕಟ್ಟಡ. ಆ ಕಡೆ ಇರೋದು ಅವ್ವಾಲಿಂಗನ ಗುಡಿ. ನೋಡಿದ್ರಲ್ಲ, ನಿಮ್ಗೆ ಈ ಸಂಚಿಕೆ ಇಷ್ಟ ಆಗೈತೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ಮುಂದೆ ಇನ್ನೊಂದು ವಿಡಿಯೋದಾಗ ನಿಮ್ಗೆ ಸಿಗ್ತೀನಂತ. ಅಕ್ಕಾರ ಮತ್ತು ಚಿಕ್ಕವರ ಎಲ್ಲರಿಗೆ ನಮಸ್ಕಾರ.